ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ವಿಜಯಪುರದಲ್ಲಿ ಚಿತ್ರನಟಿ ಹಾಗೂ ಬಿಜೆಪಿ ಸ್ಟಾರ್ ಪ್ರಚಾರಕಿ ತಾರಾ ಅನುರಾಧ ಮಾದ್ಯಮಗೋಷ್ಠಿ. ರಮೇಶ್ ಜಿಗಜಿಣಗಿ ಅವರ ಚುನಾವಣಾ ಪ್ರಚಾರವನ್ನ ಸಂತೋಷದಿಂದ ಮಾಡಲು ನಾನು ಬಂದಿದ್ದೇನೆ. ವಿಜಯಪುರ ಎಂದರೆ ಬಿಜೆಪಿಗೆ ವಿಜಯಲಕ್ಷ್ಮಿ ಒಲಿಯುವ ಮತಕ್ಷೇತ್ರ ಎಂದು ಚಿತ್ರನಟಿ ತಾರಾ ಹೇಳಿದರು. ನಮ್ಮ ಈ ಭಾಗದಲ್ಲಿ ಯಾರನ್ನ ಹೆಸರಿನಿಂದ ಕರೆಯುವುದಿಲ್ಲ, ಏಕವಚನದಲ್ಲಿ ಕರೆಯುವ ಅಭ್ಯಾಸ ನಮಗಿಲ್ಲ. ಹಾಗೆಯೇ ರಮೇಶ್ ಜಿಗಜಿಣಗಿ ಅವರು ಕೂಡ ನನಗೆ ಅಕ್ಕ, ಅಮ್ಮ ಎಂದು ಕರೆಯುತ್ತಾರೆ, ಇದು ನನಗೆ ಹೆಮ್ಮೆ ಇದೆ. ಅವರು ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗಳನ್ನು ಅಭಿವೃದ್ಧಿ ಮಾಡಿದ್ದಾರೆ, ಹದಿನೇಳಕ್ಕೂ ಅಧಿಕ ಖಾತೆಗಳನ್ನು ನಿಭಾಯಿಸಿದ್ದಾರೆ. ಕೇಂದ್ರದಲ್ಲೂ ಕೂಡ ಜಿಗಜಿಣಗಿ ಅವರ ಕಾರ್ಯವೈಖರಿ ಕುರಿತು ಅಭಿಮಾನವಿದೆ. ಈ ಬಾರಿ ಶೇಕಡ ಎಂಬತ್ತಕ್ಕೂ ಅಧಿಕ ಮತದಾನವಾಗುತ್ತದೆ. ಅದರಲ್ಲೂ ಭಾರತೀಯ ಜನತಾ ಪಾರ್ಟಿ ಹಾಗೂ ಮೋದಿ ಅವರ ಹೆಸರು ಹೆಚ್ಚು ಶಕ್ತಿಯುತವಾಗಿ ಮಾರ್ಪಟ್ಟಿದೆ. ವಿಜಯಪುರ ಜಿಲ್ಲೆಯಲ್ಲಿ ಈ ಬಾರಿ ಗೆಲುವು ಸಾಧಿಸುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಅನಂತಕುಮಾರ್ ಅವರ ಪತ್ನಿಗೆ ಟಿಕೆಟ್ ಸಿಗದೇ ಇದ್ದಿದ್ದಕ್ಕೆ ಅನ್ಯಾಯವಾಗಿದೆ ಎಂದಲ್ಲ, ಅದು ಹೈಕಮಾಂಡ್ ನಿರ್ಧಾರ. ಕೇಂದ್ರದಲ್ಲಿ ಒಂಬತ್ತು ಜನ ಮಹಿಳಾ ಸಚಿವರಿದ್ದಾರೆ. ಬಿಜೆಪಿಯಲ್ಲಿ ಮಹಿಳೆಯರಿಗೆ ಅನ್ಯಾಯವಾಗಿಲ್ಲ. ಮುಂಬರುವ ವರ್ಷಗಳಲ್ಲಿ ಶೇಕಡ ಐವತ್ತರಷ್ಟು ಮೀಸಲಾತಿ ಕೇಳುತ್ತೇವೆ ಎಂದು ತಾರಾ ಅವರು ಹೇಳಿದರು.
ರಾಜ್ಯದ ಪ್ರಜೆ, ಪ್ರ ಪತ್ರಿಕಾ ಮಿತ್ರರಾಗಲಿ ಮಾಧ್ಯಮ ಮಿತ್ರರಾಗಲಿ ಅವರೇನು ಹೊರಗಡೆ ಇದ್ದಾರೇನು? ಅವರು ಕೂಡ ನಮ್ಮ ಪ್ರಜೆಗಳೇ ಅಲ್ವೇನು? ಮತ್ತು ಅವ್ರ ಪ್ರಜೆಗಳಾದಾಗ ಇವ್ರ ಜವಾಬ್ದಾರಿ ಇದ್ದೇ ಇರ್ತದೆ. ಅದು ಹೆಂಗೆ ನುಣುಚ್ಕೊಳ್ತಾರೆ ಇವರು? Sir, I think you are really asking the wrong person whom I don't doesn't know the answer. ಹಾಂ, ಇಲ್ಲ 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 ಸರ್, ಆ ಥರದ್ದು ಏನೂ ಇಲ್ಲ. ಇಲ್ಲ ಇಲ್ಲ, ಅವ್ರು ಆ್ಯಕ್ಚುಲಿ ಸರ್ ಹೆಂಗೆ ಅಂದರೆ ಅವರಿಬ್ಬರು ತುಂಬ ಚೆನ್ನಾಗಿದ್ರು ಸರ್. ನಾನು ಹೆಂಗೆ ಹೇಳಿ, ನಾನು ನೇರವಾಗಿ ನೋಡ್ತೀನಿ ಅವರನ್ನು, ನೇರವಾಗಿ ಭೇಟಿ ಮಾಡಿದಾಗ ಅವರಿಬ್ಬರು ಅಣ್ಣ ತಮ್ಮಂದ್ರ ಥರನೇ ಇದ್ದರು, ಚೆನ್ನಾಗಿದ್ರು, ಚೆನ್ನಾಗಿ ಇದು ಮಾಡಿದರು. ಮತ್ತು ನಾನು ಅವರಿಬ್ಬರಲ್ಲಿ ಏನಾದರೂ ಇತ್ತ ಅಂದರೆ ನಂಗೆ ನಿಜ ಗೊತ್ತಿಲ್ಲ. ಆದ್ದರಿಂದ ಸಮರ್ಥನೆ ನೀವು ಸಂತೋಷ್ ಜಿ ಅವರನ್ನೇ ಕೇಳಬೇಕು. ಹಾಂ, ಹೌದಾ? ರೆಡಿ. ಹಾಂ, ಸಿ, ಅವರಿಗೆ ಉಪಾಧ್ಯಕ್ಷ ಸ್ಥಾನ ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ಉಪಾಧ್ಯಕ್ಷ ಸ್ಥಾನ ಕೂಡ ಅದು ಕಡಿಮೆ ಏನಲ್ಲ, ರಾಜ್ಯದ ಉಪಾಧ್ಯಕ್ಷರು ಅಂತಂದರೆ ಯಡಿಯೂರಪ್ಪ ಅವರಾದ್ಮೇಲೆ ನೆಕ್ಸ್ಟ್ ಬರೋದೇ ತೇಜಸ್ವಿನಿ ಅನಂತಕುಮಾರ್ ಅವರು. I think ಒಂದು ರೀತಿಯಲ್ಲಿ ಅದು ನ್ಯಾಯ ಒದಗಿಸಿದ್ದಾರೆ. ಯಾಕಂದರೆ ಅನಂತಕುಮಾರ್ ಮತ್ತು ಯಡಿಯೂರಪ್ಪ ಅವರು ಇಬ್ಬರು ನಮ್ಮ ಪಕ್ಷವನ್ನು ಕಟ್ಟದವರು. So I think they have justified it. Thank you, thank you, thank you. ಓದೆಲ್ಲ ಅನಿಸ್ತಿರೋದು ಖಂಡಿತವಾಗ್ಲೂ ಬಿ ಜೆ ಪಿಗೆ ಇವತ್ತು ಈಗಿನ ಪ್ರಜೆಗಳು ಖಂಡಿತವಾಗ್ಲೂ ಒಲವಿದೆ, ಬಿ ಜೆ ಪಿ ಪರವಾಗಿದ್ದಾರೆ. ನಾವು ಮೋದಿ ಸರ್ಕಾರವನ್ನು ಮತ್ತೊಮ್ಮೆ ನೋಡಬೇಕು ಮೇಡಮ್, ನಾವು ಮೋದಿ ಸರ್ಕಾರಕ್ಕೆ ಓಟ್ ಹಾಕ್ತೀವಿ ಅಂತ ಹೇಳ್ತಿದ್ದಾರೆ. ತಪ್ಪು ಸರ್, ಯಾಕಂತಂದರೆ ಇಬ್ಬರೂ ಕೂಡ ಚಿತ್ರರಂಗದಿಂದ ಬಂದವರು, ಇಬ್ಬರೂ ಕೂಡ ಚಿತ್ರದ ಚಿತ್ರರಂಗದ ಹಿನ್ನೆಲೆ ಇರೋರು ಸರ್. ಒಬ್ರಿಗೊಬ್ರು ಬೈಕೊಂಡ್ರೆ ನಮ್ಮನೆಗೆ ನಾವೇ ಬೈಕೊಂಡಿರೋ ಥರ. ಆದ್ರಿಂದ ಈಗ ಇವಾಗ ಭಾಳ ಭಾಳ ಇವಾಗ ಮಂಡ್ಯ ಚುನಾವಣೆ ಯಾಕೆ ಇಷ್ಟೊಂದು ಗಮನ ಸೆಳೀತಾ ಇದೆ ಅಂತಂದರೆ ಚಿತ್ರರಂಗಕ್ಕಿರುವ ಶಕ್ತಿ ಅದು. ಆ ಶಕ್ತಿಯಿಂದ ಅವರಿಬ್ಬರು ಬಂದಿದ್ದಾರೆ. ಅವರಿಬ್ಬರು ಬಂದಿರ್ಬೇಕಾದ್ರೆ I think they have to behave themselves. I think ಯಾರೇ ಆಗಿರಲಿ, ಇವರೇ ಆಗಿರಲಿ ಅವರೇ ಆಗಿರಲಿ, ಸುಮ್ಮನೆ ಇದು ಮಾ ಆರೋಪ ಮಾಡೋದಕ್ಕಿಂತ ಹೆಚ್ಚಾಗಿ ನಿಮ್ಮ ಸಾಧನೆಗಳ ಬಗ್ಗೆ ಹೇಳ್ಕೊಂಡ್ರಾ ಹೋಗಿ, ಯಾಕೆ ಆರೋಪ ಮಾಡ್ತೀರಿ ಅಂತ. ಯಾಕಂದರೆ ಜನಕ್ಕೆ ಹೌದು, ಅದೇನು ನಿಮ್ಮ ಸಂದೇಹ ಯಾಕೆ? ಅಯ್ಯೋ ಚಿ ಚಿ ಚಿ, ನಂಗೆ ಗೊತ್ತಿಲ್ಲ ರೀ, ನೀವು ಈ ಥರ ಎಲ್ಲ ಕೇಳಬಾರ್ದು.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news ನೇಷನ್ ಕನ್ನಡ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.